ನಮಸ್ತೆ, ನಾನು saviVani ಚಾನಲಿಂದ ವಾಣಿ. saviVani ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈಗ ಬ್ಯಾಂಕಲ್ಲಿ ಅಕೌಂಟ್ ಇಲ್ಲದೆ ಇರೋರೇ ಇಲ್ಲ, ಎಲ್ಲರ ಅಕೌಂಟು ಬ್ಯಾಂಕ್ಗಳಲ್ಲಿ ಇದ್ದೇ ಇರುತ್ತೆ. ನಾನಿವತ್ತು ಬ್ಯಾಂಕ್ಗಳಲ್ಲಿ 2 ವರ್ಷದವರೆಗೂ ವ್ಯವಹಾರವನ್ನು ಮಾಡದೇ ಇದ್ರೆ ಏನಾಗುತ್ತೆ ಮತ್ತು 10 ವರ್ಷದವರೆಗೂ ವ್ಯವಹಾರ ಮಾಡದೇ ಇದ್ರೆ ಬ್ಯಾಂಕ್ ಅಕೌಂಟು ಏನಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ 2 ವರ್ಷಗಳ ಕಾಲ ವ್ಯವಹಾರ ಮಾಡದೇ ಇದ್ರೆ ಏನಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. 2 ವರ್ಷಗಳ ಕಾಲ ವ್ಯವಹಾರ ಮಾಡದೇ ಇದ್ರೆ ನಿಮ್ಮ ಅಕೌಂಟ್ ನಿಷ್ಕ್ರಿಯ ಆಗುತ್ತೆ, ಅಂದ್ರೆ inoperative account ಆಗುತ್ತೆ. ನೀವು ಹೇಳ್ಬೋದು, ನನ್ನ ಅಕೌಂಟಲ್ಲಿ 10,000 ಇತ್ತು, 20,000 ಇತ್ತು, ಇಲ್ಲ 50,000 ಬ್ಯಾಲೆನ್ಸ್ ಹಾಗೇ ಇದೆ, ಅದೇಗೆ ಅಕೌಂಟ್ ನಿಷ್ಕ್ರಿಯ ಆಯ್ತು ಇಲ್ಲ inoperative ಆಯ್ತು ಅಂತ. ಆದ್ರೆ ಬ್ಯಾಂಕ್ಗಳು RBI ಕಂಟ್ರೋಲಲ್ಲಿ ಇರುತ್ತೆ. RBI guidelines ಯಾವ ತರ ಇರುತ್ತೆ ಅದನ್ನ ಫಾಲೋ ಮಾಡ್ತಾ ಇರ್ತಾರೆ. ನಿಮ್ಮ ಅಕೌಂಟಲ್ಲಿ ಎಷ್ಟಾದ್ರೂ ದುಡ್ಡಿರ್ಬೋದು, ಆದ್ರೆ ಅದಕ್ಕೆ ಬಡ್ಡಿ ಬರ್ತಾ ಇರುತ್ತೆ, ಅಂದ್ರೆ ಇಂಟ್ರೆಸ್ಟ್ ಬರ್ತಾ ಇರುತ್ತೆ. ಮತ್ತು ಅಕಸ್ಮಾತ್ ಯಾವ್ದಾದ್ರು ಚಾರ್ಜಸ್ ಏನಾದ್ರೂ ಇದ್ರೆ ಆ ಚಾರ್ಜಸ್ ಅಕೌಂಟಿಂದ ಕಟ್ ಆಗ್ತಾ ಇರುತ್ತೆ. ಬಡ್ಡಿ ಬರೋದು ಮತ್ತೆ ಯಾವುದೇ ರೀತಿಯ ಚಾರ್ಜಸ್ ಕಟ್ ಆಗೋದು ಅದೆಲ್ಲ ವ್ಯವಹಾರ ಅಂತ ಆಗೋದಿಲ್ಲ. ನೀವು ನಿಮ್ಮ ಅಕೌಂಟಲ್ಲಿ ವ್ಯವಹಾರ ಮಾಡಿದ್ರೆ ಮಾತ್ರ ಅದು ವ್ಯವಹಾರ ಅಂತ ಲೆಕ್ಕ ಆಗುತ್ತೆ, ಇಲ್ಲದೆ ಇದ್ರೆ ಅದು inoperative account ಆಗುತ್ತೆ. ಸೇವಿಂಗ್ಸ್ ಅಕೌಂಟ್, ಉಳಿತಾಯ ಖಾತೆ ಅಥವಾ ಕರೆಂಟ್ ಅಕೌಂಟ್, ಚಾಲ್ತಿ ಖಾತೆ ಯಾವ್ದಾದ್ರೂ ಆಗ್ಲಿ 2 ವರ್ಷದವರೆಗೂ ವ್ಯವಹಾರ ಮಾಡದೇ ಇದ್ರೆ ಅದು inoperative account ಅಂತ ಆಗುತ್ತೆ. ನೀವು ಒಂದು ವೇಳೆ ಫಿಕ್ಸೆಡ್ ಡಿಪಾಸಿಟ್ ಇಟ್ಟಿರ್ಬೋದು, ಒಂದ್ 5 ಲಕ್ಷ 10 ಲಕ್ಷನಾದ್ರೂ ಇಟ್ಟಿರ್ಬೋದು, ಆದ್ರೆ ಅದು ಫಿಕ್ಸೆಡ್ ಡಿಪಾಸಿಟ್ ಲೆಕ್ಕ ಆಗುತ್ತೆ. ಅದಕ್ಕೇನು ತೊಂದರೆ ಆಗಲ್ಲ, ಅದು ಆಟೋಮೆಟಿಕ್ ರಿನ್ಯೂವಲ್ ಆಗ್ಬೋದು, ಅಥವಾ ಅದ್ರ ಟೈಮ್ ಮುಗ್ದಿದ್ರು ಅದಕ್ಕೇನು ತೊಂದರೆ ಆಗಲ್ಲ. ನಾವು ಯಾವ್ದಾದ್ರು ಒಂದು ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಕಂಪನಿಯವರು ಸ್ಯಾಲ್ರಿ ಅಕೌಂಟ್ ಅಂತ ಒಂದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಸಿರ್ತಾರೆ. ನೀವು ಆ ಕಂಪ್ನಿ ಬಿಟ್ಟು ಬೇರೆ ಕಡೆ ಹೋದಾಗ ಇನ್ನೊಂದು ಕಂಪ್ನಿಯವರು ಇನ್ನೊಂದ್ ಕಡೆ ಅಕೌಂಟ್ ಮಾಡಿಸ್ತಾರೆ. ಆಗ ಹಳೆ ಅಕೌಂಟ್ ಬಗ್ಗೆ ನೀವು ಯೋಚನೆ ಮಾಡೋದಿಲ್ಲ. ಎಷ್ಟೋ ವರ್ಷಗಳಾದ್ಮೇಲೆ ಹಳೆ ಅಕೌಂಟ್ ನೆನಪಾಗುತ್ತೆ. ಆಗ ಬ್ಯಾಂಕ್ಗೆ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ, ನಿಮ್ಮ ಅಕೌಂಟ್ inoperative ಆಗಿದೆ ಅಂತ. ನೀವು ನಿಮ್ ಪಾಸ್ಬುಕ್ ಚೆಕ್ ಮಾಡ್ತೀರಾ, ಅದ್ರಲ್ಲಿ 10,000ನೋ 20,000ನೋ ಎಷ್ಟೋ ದುಡ್ಡು ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ. ಆ ದುಡ್ಡು ಹೋಯ್ತಲ್ಲ ಅಂತ ಚಿಂತೆ ಮಾಡಬೇಡಿ. ಬ್ಯಾಂಕ್ಗೆ ಹೋಗಿ KYC documents ಕೊಟ್ರೆ ಸಾಕು. KYC ಅಂದ್ರೆ ನೋ your customer ಅಂತ, ಅಂದ್ರೆ ನಿಮ್ಮ ಗುರುತನ್ನ ತಿಳಿಸಿಕೊಡುವಂತ ID proof. ಕೆಲವೊಂದು ದಾಖಲೆಗಳು ಇರುತ್ತೆ, ಆ ಲಿಸ್ಟ್ ಅಲ್ಲಿ ನೀವು ಯಾವ್ದಾದ್ರು ಒಂದು ದಾಖಲೆಯನ್ನ ಕೊಡ್ಬೋದು. ಮತ್ತು ಫೋಟೋ ಹಾಗೂ ಪ್ಯಾನ್ ಕಾರ್ಡ್ನ ಕೊಡ್ಬೇಕಾಗುತ್ತೆ. ಮತ್ತು ಸಂಬಂಧಪಟ್ಟ ಯಾವ್ದಾದ್ರು form ಫಿಲ್ ಮಾಡ್ಕೊಡಂದ್ರೆ ಫಿಲ್ ಮಾಡ್ಕೊಡ್ಬೇಕಾಗುತ್ತೆ. ನಿಮ್ಮ ಅಕೌಂಟು ಬ್ಯಾಂಕ್ನವರು ಆಕ್ಟಿವೇಟ್ ಮಾಡ್ತಾರೆ. ನೀವು ವ್ಯವಹಾರ ಮುಂದುವರ್ಸೋ ಹಾಗಿದ್ರೆ ಮುಂದುವರ್ಸ್ಬೋದು, ಇಲ್ಲ ಅಕೌಂಟ್ ಕ್ಲೋಸ್ ಮಾಡ್ಕೋಬಹುದು. ಅಕೌಂಟ್ inoperative ಆಗದೆ ಇರೋ ತರ ಸ್ವಲ್ಪ ಟ್ರಾನ್ಸಾಕ್ಷನ್ ಆದ್ರೂ ಮಾಡ್ತಾ ಇರ್ಬೇಕು. ಆಗ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ನಿಮ್ಗೆ ಅಕೌಂಟ್ನ ಅವಶ್ಯಕತೆ ಇಲ್ಲ ಅಂದ್ರೆ ಆ ಅಕೌಂಟ್ನ ಕ್ಲೋಸ್ ಮಾಡ್ಕೊಳ್ಳಿ. ಈಗ 10 ವರ್ಷದವರೆಗೂ ನೀವು ಅಕೌಂಟ್ನ operate ಮಾಡದಿದ್ರೆ ಏನಾಗುತ್ತೆ ಅಂತ ನೋಡೋಣ.
ನೀವು ನಿಮ್ಮ ಬ್ಯಾಂಕಲ್ಲಿ ವ್ಯವಹಾರ ಮಾಡಿ 10 ವರ್ಷ ಮೀರಿದ್ರೆ ನಿಮ್ಮ ಅಕೌಂಟ್ ಅನ್ಕ್ಲೈಮ್ ಡೆಪಾಸಿಟ್ಗೆ ಹೋಗುತ್ತೆ. ಅಂದರೆ ಆ ಖಾತೆಗೆ ಮತ್ತು ಆ ಖಾತೆಯಲ್ಲಿರೋ ದುಡ್ಡಿಗೆ ಯಾರೂ ವಾರಸುದಾರರು ಇಲ್ಲ ಅಂತ ಆಗುತ್ತೆ. ಆ ದುಡ್ಡು RBIಗೆ ಹೋಗುತ್ತೆ. ನೀವೆಲ್ಲ ಕೇಳಿರ್ಬೋದು, ಅವಾಗವಾಗ ಪೇಪರಲ್ಲಿ ಬರ್ತಾ ಇರುತ್ತೆ, LIC ಮತ್ತು ಬ್ಯಾಂಕ್ಗಳಲ್ಲಿ ಸಾವಿರಾರು ಕೋಟಿಯಷ್ಟು ವಾರಸುದಾರರು ಇಲ್ಲದೆ ಇರೋಂಥ ದುಡ್ಡು ಇದೆ ಅಂತ. ನೀವು ಯಾವಾಗಲೂ ಅಕೌಂಟ್ ಮಾಡಿ ಮರ್ತಿರ್ಬೋದು, ಇಲ್ಲ ಬೇರೆ ಊರಿಗೆ ಶಿಫ್ಟ್ ಆಗಿ ಆ ಅಕೌಂಟ್ನ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಆಗದೆ ಇರ್ಬೋದು. ಯಾವಾಗಲ್ಲ ಒಂದ್ಸಲ ನಿಮಗೆ ಬ್ಯಾಂಕ್ ಪಾಸ್ಬುಕ್ ಸಿಗ್ಬೋದು, ಇಲ್ಲ ಚೆಕ್ ಬುಕ್, ಇಲ್ಲ ಏನೋ ಒಂದು slip ಆದ್ರೂ ಸಿಗ್ಬೋದು. ಆಗ ನಿಮ್ಗೆ ನೆನಪಾಗುತ್ತೆ, ಅಯ್ಯೋ ಆ ಬ್ಯಾಂಕಲ್ಲಿ ನನ್ನ ಅಕೌಂಟ್ ಇತ್ತಲ್ಲ, ಅದ್ರಲ್ಲಿ ಅಷ್ಟು ದುಡ್ಡಿದೆ ಇಷ್ಟು ದುಡ್ಡಿದೆ ಅಂತ ಅನ್ನಿಸುತ್ತೆ. ಆಗ ಬ್ಯಾಂಕ್ಗೆ ಹೋಗಿ ಕೇಳಿದಾಗ ಅವ್ರು ಹೇಳ್ತಾರೆ ನಿಮ್ಮ ಅಕೌಂಟ್ RBIಗೆ ಹೊರಟೋಗಿದೆ ಅಂತ. ಅದಕ್ಕೆ ನೀವೇನು ಗಾಬರಿ ಆಗ್ಬೇಕಾದ್ದಿಲ್ಲ, ಇದ್ದೇ ಇದೆಯಲ್ಲ KYC ಕೊಟ್ಟು ಅಕೌಂಟ್ನ ಮತ್ತೆ ವಾಪಸ್ ತರಿಸ್ಕೊಳ್ಳಿ. KYC ಅಂದ ತಕ್ಷಣ ಯಾರೋ ಫೋನಲ್ಲಿ KYC details ಕೊಟ್ರು ಅಂತ ಹೇಳಕ್ ಹೋಗ್ಬೇಡಿ. ಏನಿದ್ರು ಬ್ಯಾಂಕ್ಗೆ ಹೋಗಿ ಅಲ್ಲೇನೆ ನಿಮ್ಮ ವ್ಯವಹಾರನ ಕಂಪ್ಲೀಟ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ ಇದ್ರು ಬ್ಯಾಂಕಲ್ಲೇ ಕೇಳಿ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟು RBI ಇಂದ ವಾಪಸ್ ಬರೋಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ ಕೇಳಿ ತಿಳ್ಕೊಳ್ಳಿ. ಇದು ನಿಮ್ಮ ಖಾತೆ ಬಗ್ಗೆ ಆಯಿತು. ನಮ್ಮ ಪರಿಚಯದವರು ಒಂದ್ಸಲ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಅವರ ತಂದೆದ ಪಾಸ್ಬುಕ್ ಸಿಕ್ತು ಅಂತ ತೋರ್ಸಿದ್ರು. ಆ ಪಾಸ್ಬುಕ್ ಅಲ್ಲಿ ಎಂಟ್ರಿ ಆಗಿ 10 ವರ್ಷ ಆಗಿತ್ತು ಮತ್ತು ಅವರ ತಂದೆ ತೀರ್ಕೊಂಡು ಆಗ್ಲೇ 2-3 ವರ್ಷ ಆಗಿತ್ತು. ಆ ಪಾಸ್ಬುಕ್ ಅಲ್ಲಿ 1 ಲಕ್ಷ ಚಿಲ್ಲರೆ ಅಮೌಂಟ್ ತೋರಿಸ್ತಾ ಇತ್ತು. ಅವ್ರಿಗೆ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಆಗ್ಲೇ 10 ವರ್ಷ ಬೇರೆ ಆಗೋಗಿದೆ, ಮತ್ತೆ ಅವ್ರು ತೀರ್ಕೊಂಡು 3 ವರ್ಷ ಬೇರೆ ಆಗೋಗಿದೆ. ಏನ್ ಮಾಡೋದು, ಇಷ್ಟು ದುಡ್ಡು ಬೇರೆ ಇದೆಯಲ್ಲ ಅಂತ ಯೋಚನೆ ಆಗಿತ್ತು. ಆಗ ಅವರು ಬ್ಯಾಂಕ್ಗೆ ಹೋಗಿ ಕೇಳಿದ್ರು. ಬ್ಯಾಂಕಲ್ಲಿ ಚೆಕ್ ಮಾಡಿದಾಗ ಅವ್ರ ಅಕೌಂಟಲ್ಲಿ 1 ಲಕ್ಷ ಚಿಲ್ಲರೆ ಅಷ್ಟು ದುಡ್ಡಿತ್ತು. ಆ ದುಡ್ಡಿಗೆ ಬಡ್ಡಿನೂ ಬಂದಿತ್ತು. ಆದ್ರೆ ಅದು RBIಗೆ ಹೊರಟೋಗ್ಬಿಟ್ಟಿತ್ತು. ಆಗ ಬ್ಯಾಂಕ್ನವರು ಹೇಳಿದ್ರು, ಅವರ ಅಕೌಂಟಲ್ಲಿ ನಾಮಿನೇಷನ್ ಇದ್ದಿದ್ರಿಂದ ಅವರು ಯಾರಿಗೆ ನಾಮಿನೇಷನ್ ಕೊಟ್ಟಿದ್ರು ಅವ್ರಿಗೆ ಎಲ್ಲ ಫಾರ್ಮ್ಸ್ ಸಬ್ಮಿಟ್ ಮಾಡಕ್ಕೆ ಹೇಳಿದ್ರು. ನಂತರ ಸ್ವಲ್ಪ ದಿನಗಳಲ್ಲೇ ನಾಮಿನಿಗೆ ದುಡ್ಡು ಬಂತು. ಅದರಿಂದ ಯಾವುದೇ ವಿಷಯ ಆಗ್ಲಿ ಯಾವುದೇ ಸಂಕೋಚ ಇಲ್ಲದೆ ಬ್ಯಾಂಕ್ ಅವ್ರ ಹತ್ರ ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತು ನಾವು ನೀವು ಎಲ್ಲರೂ ಅಷ್ಟೇನೆ ಮನೆಯವರಿಂದ ಯಾವುದೇ ವಿಷಯನ ಮುಚ್ಚಿಡಬಾರ್ದು. ಎಲ್ಲಿ ಅಕೌಂಟ್ ಇದೆ, ನಮ್ಮ ಟ್ರಾನ್ಸಾಕ್ಷನ್ಸ್ ಯಾವ ಬ್ಯಾಂಕಲ್ಲಿದೆ, ಇಲ್ಲ LIC ಮಾಡಿದೀವ, ಬೇರೆ ಯಾವ್ದೋ ಇನ್ಶೂರೆನ್ಸ್ ಮಾಡಿಸಿದೀವ, ಎಲ್ಲನೂ ನಮ್ಮ ಮನೆಯವ್ರಿಗೆ ಗೊತ್ತಿರೋ ತರ ಇಟ್ಕೋಬೇಕು. ನಾವು ಕಷ್ಟಪಟ್ಟು ಸಂಪಾದಿಸಿರೋ ದುಡ್ಡು ಎಲ್ಗೋ ಹೋಗ್ಬಾರ್ದಲ್ವಾ? ಈಗ ನೀವು ಚೆಕ್ ಮಾಡಿ ನಿಮ್ಮ ಮನೇಲಿ ಯಾವ್ದಾದ್ರು ಹಳೆ ಪಾಸ್ಬುಕ್ ಇದೆಯಾ, ಇಲ್ಲ ಯಾವ್ದಾದ್ರು ಅಕೌಂಟ್ ಮರ್ತ್ಬಿಟ್ಟಿದ್ದೀರಾ, ಟ್ರಾನ್ಸಾಕ್ಷನ್ ಮಾಡದೆ ಬಿಟ್ಟಿದ್ದೀರಾ ಅಂತ. ಹಾಗೇನಾದ್ರೂ ಇದ್ರೆ ಈಗಲೇ ಅಕೌಂಟ್ನ ಆಪರೇಟಿವ್ ಮಾಡ್ಕೊಳ್ಳಿ, ಇಲ್ಲ ಅಕೌಂಟ್ ಬೇಡ ಅಂದ್ರೆ ಕ್ಲೋಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಯಾವುದೇ ರೀತಿಯ ವ್ಯವಹಾರಗಳು ಆ ಅಕೌಂಟ್ ಮುಖಾಂತರ ನಡಿಬಾರ್ದಲ್ವಾ? ಇದು SB ಮತ್ತು ಕರೆಂಟ್ ಅಕೌಂಟ್ ಬಗ್ಗೆ ಆಯ್ತು. ಫಿಕ್ಸೆಡ್ ಡೆಪಾಸಿಟ್ ಏನಾದ್ರೂ ಇದ್ದು ಅದು ರಿನ್ಯೂವಲ್ ಆಗದೆ 10 ವರ್ಷದ ಮೇಲೆ ಆಗ್ಬಿಟ್ಟಿದ್ರೆ ಅದು ಸಹ ಅನ್ಕ್ಲೇಮ್ ಡೆಪಾಸಿಟ್ಗೆ ಹೋಗುತ್ತೆ. ಅದಕ್ಕೂ ಅಷ್ಟೇನೆ KYC ಕೊಟ್ಟು ನಿಮ್ಮ ಫಿಕ್ಸೆಡ್ ಡೆಪಾಸಿಟ್ ದುಡ್ಡನ್ನ ವಾಪಸ್ ತರಿಸ್ಕೋಬಹುದು. ಈ ವಿಡಿಯೋದಲ್ಲಿ ನಾನು ಬ್ಯಾಂಕ್ ವ್ಯವಹಾರನ 2 ವರ್ಷ ಮಾಡದೇ ಇದ್ರೆ ಏನಾಗುತ್ತೆ ಮತ್ತು 10 ವರ್ಷದವರೆಗೂ ವ್ಯವಹಾರ ಮಾಡದೇ ಇದ್ರೆ ಏನಾಗುತ್ತೆ, ಅನ್ನೋದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಹಾಗೇನೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಬ್ಯಾಂಕ್ ವ್ಯವಹಾರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ತೆ.